ನೀವು ಮಾತೆತ್ತರೆ ಸಿದ್ದರಾಮಯ್ಯ ಅದೇ ಹಳೆ ಕ್ಯಾಸೆಟ್, ಬರ ಬಂದೈತೆ, ದುಡ್ಡು ಕೊಟ್ಟಿಲ್ಲ. ಇಪ್ಪತ್ತೈದು ಜನ ಎಂ ಪಿ ಇದ್ದಾರೆ, ಏನ್ ಮಾಡಿದ್ದಾರೆ? ಅಯ್ಯ, ನಿಮ್ಮ ನಿಮ್ ದೃಷ್ಟಿ ಒಬ್ಬ ಗೆದ್ದಿದಾರಲ್ಲಪ್ಪ ನಿಮ್ಮ ಎಂ ಪಿ, ಅವ್ರೇನ್ ಮಾಡಿದಾನೆ ಪಾರ್ಲಿಮೆಂಟ್ ಅಲ್ಲಿ? ಅದನ್ನ ಹೇಳಲ್ಲ ನೀವು ಯಾವಾಗೂ. ವಿರೋಧ ಪಕ್ಷದ ನಾಯಕರು ಖರ್ಗೆ ಅವರು ಇದಾರಲ್ಲ, ಗೌರವಾನ್ವಿತ ಖರ್ಗೆ ಅವರು, ಅವ್ರೇನ್ ಪಾರ್ಲಿಮೆಂಟ್ ಅಲ್ಲಿ ಕಡಿದು ಬಾರ್ಲ್ ಹಾಕಿದ್ರು ಅಂತ ಎಂದನ ಹೇಳಿದೀರಾ? ಬಾಯ್ ಬಿಟ್ಟ ಇಲ್ಲ. ಕರ್ನಾಟಕ ಅನ್ಯಾಯ ಆಗಿದೆ ಒಂದಿನ ಬಾಯ್ ಬಿಟ್ಟ ಅವರ ಖರ್ಗೆ ಅವರು ಪಾರ್ಲಿಮೆಂಟ್ ಅಲ್ಲಿ? ಇಲ್ಲ. ನೀವು ಮಾತ್ರ ಏನ್ ಮಾಡಿದ್ರಿ ಅಂತ, ನೀವೇನ್ ಮಾಡಿದ್ದೀರಾ? ಇದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಇವತ್ತು ಈ ರಾ ಈ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅನ್ನೋದೇ ತಪ್ಪಾದ್ರೆ ಮುಂದೆ ನಮ್ ಗತಿ ಏನು? ರಾಜ್ಯದ ಗತಿ ಏನು? ಇಲ್ಲಿರ್ತಕ್ಕಂಥ ಹಿಂದೂಗಳ ಗತಿ ಏನು? ಹಿಂದೂಗಳ ಸೇಫ್ಟಿ ಏನಿಲ್ಲಿ? ಈ ಆತಂಕ ರಾಜ್ಯದಲ್ಲಿ ಕಾಡ್ತಾ ಇದೆ. ದಯವಿಟ್ಟು ರಾಜ್ಯದ ಜನತೆಯಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದು ಈ ಸರ್ಕಾರ ಈ ರಾಜ್ಯವನ್ನ ಅವನತಿಗೆ ತೆಗೆದುಕೊಂಡು ಹೋಗ್ತೈತೆ. ಈಗಾಗಲೇ ದರಿದ್ರ ಮುಚ್ಕೊಂಡಿದೆ, ಇವ್ರು ಬಂದ ಮೇಲೆ ದರಿದ್ರ ಬಂದ್ಬಿಟ್ಟಿದೆ, ಹಣ ಇಲ್ಲ ಸರ್ಕಾರದಲ್ಲಿ, ಒಂದು ನಯಾ ಪೈಸೆ ಹಣ ಇಲ್ಲ. ಮುಂಚೆ ಮೇ ನೆಕ್ಸ್ಟ್ ಮೇ ಜೂನ್ ಆದ್ಮೇಲೆ ಸಂಬಳ ಕೊಡಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಈಗ ಫ್ರೀ ಕೊಡಕ್ಕೂ ಅವ್ರ ಹತ್ರ ಮೂರ್ ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡು ಅವ್ರು ಎರಡೆರಡು ಸಾವಿರ ಮೂರ್ ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ. ಪೆನ್ಷನ್ಗಳು ಸರಿಯಾಗಿ ಕೊಡ್ತಾ ಇಲ್ಲ. ಸ್ಕಾಲರ್ಶಿಪ್ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳು ಕೊಡ್ಬೇಕಾಯ್ತು, ಅದು ಆರು ತಿಂಗಳಿಂದ ಕೊಟ್ಟಿಲ್ಲ ನ್ಯಾಯವಾಗಿ. ಇದ್ರ ಜೊತೆಗೆ ಇವತ್ತು ಈ ಒಂದು ಕರ್ನಾಟಕದ ಶಾಂತಿಯ ತೋಟವನ್ನ ಏನಿತ್ತು ಅದನ್ನ ಹಾಳು ಮಾಡುವಂತ ವೋಟ್ಗೋಸ್ಕರ ವೋಟ್ಗೋಸ್ಕರ ಇಡೀ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವಂತ ವ್ಯವಸ್ಥೆಗೆ ಕಾಂಗ್ರೆಸ್ ಅವರು ಕೈ ಹಾಕಿದ್ದಾರೆ. ಇದನ್ನ ಖಂಡನೆ ಮಾಡ್ತೀರಿ, ಇದರ ವಿರುದ್ಧವಾದಂತ ಹೋರಾಟವನ್ನ ನಾವು ಮುಂದುವರಿಸ್ತೀರಿ. ನಿಮ್ಗೆ ಸಮಯ ಕೊಟ್ಟಿರ್ತೀರಿ, ನೀವು ಈ ಸಮಯದೊಳಗಡೆ ನೀವು ಗೂಂಡಾ ಆಕ್ಟ್ ಹಾಕಿ ಅವರ ದೇಶದ್ರೋಹಿ ಕೇಸ್ ಹಾಕಿಲ್ಲ ಅಂದ್ರೆ ನಾವು ಇದನ್ನ ಬೀದಿಗಿಳಿದು ಹೋರಾಟವನ್ನ ಪ್ರಾರಂಭ ಮಾಡ್ತೀರಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀರಿ. ನೀವು ಮಾತೆತ್ತರೆ ಸಿದ್ದರಾಮಯ್ಯ ಅದೇ ಹಳೆ ಕ್ಯಾಸೆಟ್, ಬರ ಬಂದೈತೆ, ದುಡ್ಡು ಕೊಟ್ಟಿಲ್ಲ. ಇಪ್ಪತ್ತೈದು ಜನ ಎಂ ಪಿ ಇದ್ದಾರೆ, ಏನ್ ಮಾಡಿದ್ದಾರೆ? ಅಯ್ಯ, ನಿಮ್ಮ ನಿಮ್ ದೃಷ್ಟಿ ಒಬ್ಬ ಗೆದ್ದಿದಾರಲ್ಲಪ್ಪ ನಿಮ್ಮ ಎಂ ಪಿ, ಅವ್ರೇನ್ ಮಾಡಿದಾನೆ ಪಾರ್ಲಿಮೆಂಟ್ ಅಲ್ಲಿ? ಅದನ್ನ ಹೇಳಲ್ಲ ನೀವು ಯಾವಾಗೂ. ವಿರೋಧ ಪಕ್ಷದ ನಾಯಕರು ಖರ್ಗೆ ಅವರು ಇದಾರಲ್ಲ, ಗೌರವಾನ್ವಿತ ಖರ್ಗೆ ಅವರು, ಅವ್ರೇನ್ ಪಾರ್ಲಿಮೆಂಟ್ ಅಲ್ಲಿ ಕಡಿದು ಬಾರ್ಲ್ ಹಾಕಿದ್ರು ಅಂತ ಎಂದನ ಹೇಳಿದೀರಾ? ಬಾಯ್ ಬಿಟ್ಟ ಇಲ್ಲ. ಕರ್ನಾಟಕ ಅನ್ಯಾಯ ಆಗಿದೆ ಒಂದಿನ ಬಾಯ್ ಬಿಟ್ಟ ಅವರ ಖರ್ಗೆ ಅವರು ಪಾರ್ಲಿಮೆಂಟ್ ಅಲ್ಲಿ? ಇಲ್ಲ. ನೀವು ಮಾತ್ರ ಏನ್ ಮಾಡಿದ್ರಿ ಅಂತ, ನೀವೇನ್ ಮಾಡಿದ್ದೀರಾ?
ಇದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಇವತ್ತು ಈ ರಾ ಈ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅನ್ನೋದೇ ತಪ್ಪಾದ್ರೆ ಮುಂದೆ ನಮ್ ಗತಿ ಏನು? ರಾಜ್ಯದ ಗತಿ ಏನು? ಇಲ್ಲಿರ್ತಕ್ಕಂಥ ಹಿಂದೂಗಳ ಗತಿ ಏನು? ಹಿಂದೂಗಳ ಸೇಫ್ಟಿ ಏನಿಲ್ಲಿ? ಈ ಆತಂಕ ರಾಜ್ಯದಲ್ಲಿ ಕಾಡ್ತಾ ಇದೆ. ದಯವಿಟ್ಟು ರಾಜ್ಯದ ಜನತೆಯಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದು ಈ ಸರ್ಕಾರ ಈ ರಾಜ್ಯವನ್ನ ಅವನತಿಗೆ ತೆಗೆದುಕೊಂಡು ಹೋಗ್ತೈತೆ. ಈಗಾಗಲೇ ದರಿದ್ರ ಮುಚ್ಕೊಂಡಿದೆ, ಇವ್ರು ಬಂದ ಮೇಲೆ ದರಿದ್ರ ಬಂದ್ಬಿಟ್ಟಿದೆ. ಹಣ ಇಲ್ಲ ಸರ್ಕಾರದಲ್ಲಿ, ಒಂದು ನಯಾ ಪೈಸೆ ಹಣ ಇಲ್ಲ. ಮುಂಚೆ ಮೇ ನೆಕ್ಸ್ಟ್ ಮೇ ಜೂನ್ ಆದ್ಮೇಲೆ ಸಂಬಳ ಕೊಡಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಈಗ ಫ್ರೀ ಕೊಡಕ್ಕೂ ಅವ್ರ ಹತ್ರ ಮೂರ್ ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡು ಅವ್ರು ಎರಡೆರಡು ಸಾವಿರ ಮೂರ್ ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ. ಪೆನ್ಷನ್ಗಳು ಸರಿಯಾಗಿ ಕೊಡ್ತಾ ಇಲ್ಲ. ಸ್ಕಾಲರ್ಶಿಪ್ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳು ಕೊಡ್ಬೇಕಾಯ್ತು, ಅದು ಆರು ತಿಂಗಳಿಂದ ಕೊಟ್ಟಿಲ್ಲ ನ್ಯಾಯವಾಗಿ. ಇದ್ರ ಜೊತೆಗೆ ಇವತ್ತು ಈ ಒಂದು ಕರ್ನಾಟಕದ ಶಾಂತಿಯ ತೋಟವನ್ನ ಏನಿತ್ತು ಅದನ್ನ ಹಾಳು ಮಾಡುವಂತ ವೋಟ್ಗೋಸ್ಕರ ವೋಟ್ಗೋಸ್ಕರ ಇಡೀ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವಂತ ವ್ಯವಸ್ಥೆಗೆ ಕಾಂಗ್ರೆಸ್ ಅವರು ಕೈ ಹಾಕಿದ್ದಾರೆ. ಇದನ್ನ ಖಂಡನೆ ಮಾಡ್ತೀರಿ, ಇದರ ವಿರುದ್ಧವಾದಂತ ಹೋರಾಟವನ್ನ ನಾವು ಮುಂದುವರಿಸ್ತೀರಿ. ನಿಮ್ಗೆ ಸಮಯ ಕೊಟ್ಟಿರ್ತೀರಿ, ನೀವು ಈ ಸಮಯದೊಳಗಡೆ ನೀವು ಗೂಂಡಾ ಆಕ್ಟ್ ಹಾಕಿ ಅವರ ದೇಶದ್ರೋಹಿ ಕೇಸ್ ಹಾಕಿಲ್ಲ ಅಂದ್ರೆ ನಾವು ಇದನ್ನ ಬೀದಿಗಿಳಿದು ಹೋರಾಟವನ್ನ ಪ್ರಾರಂಭ ಮಾಡ್ತೀರಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.